ಮೊಟ್ಟೆಯಲ್ಲಿರುವ ಬಿಳಿಯಿಂದ ಮುಖದ ಸೌಂದರ್ಯ ಹೆಚ್ಚಿಸಿಕೊಳ್ಬಹುದಾ? ಎಗ್ ವೈಟ್ ನಿಂದ ಮಾಡಿದ ಫೇಸ್ ಪ್ಯಾಕ್ಗಳು ಮುಖದಲ್ಲಿ ಅಧಿಕ ಎಣ್ಣೆ ಅಂಶವನ್ನ ತೊಲಗಿಸುತ್ತವೆಯಾ? ಮೊಸರಿನಲ್ಲಿ ಸ್ವಲ್ಪ ಜೇನುತುಪ್ಪ ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡ್ರೆ ಒಳ್ಳೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದ? ಟೊಮೆಟೊ ಎರಡು ಹೋಳು ಕತ್ತರಿಸಿ ಮುಖದ ಮೇಲೆ ರಬ್ ಮಾಡಿಕೊಂಡ್ರೆ ಮುಖ ಕಾಂತಿಯುತ ಆಗುತ್ತದ? ಈ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಮೊಟ್ಟೆ ಇದು ವಯಸ್ಸಿನ ಸಂಬಂಧ ಇಲ್ಲದೆ ಪ್ರತಿಯೊಬ್ಬರು ಅಮಿತವಾದ ಪ್ರೀತಿಯಿಂದ ತಿನ್ನುವ ಆಹಾರ ಪದಾರ್ಥ. ಕೋಳಿ ಇಡುವ ಮೊಟ್ಟೆ ಆದ್ರಿಂದ ಇದಕ್ಕೆ ಕೋಳಿ ಮೊಟ್ಟೆ ಅಂತ ಕೂಡ ಕರೆಯೋದುಂಟು. ಇನ್ನು ಇದನ್ನ ಶಾಕಾಹಾರಿಗಳು ಸಹ ಅಮಿತವಾದ ಪ್ರೀತಿಯಿಂದ ತಿನ್ನುತ್ತಾರೆ ಅಂದ್ರೆ ಇದರ ಪ್ರಾಮುಖ್ಯತೆ ಎಷ್ಟು ಅಂತ ನಾವು ಅರ್ಥ ಮಾಡಿಕೊಳ್ಬಹುದು. ಇನ್ನು ಈ ಮೊಟ್ಟೆಯಲ್ಲಿ ಸಾಕಷ್ಟು ಪೋಷಕ ಅಂಶಗಳ ಆಗರವೇ ಅಡಗಿದೆ. ಮೊಟ್ಟೆಯಲ್ಲಿ ಪ್ರೋಟೀನ್, ಕೊಲೈನ್ಗಳು ಅಧಿಕವಾಗಿವೆ. ಇನ್ನು ಈ ಮೊಟ್ಟೆಯಲ್ಲಿರುವ ಬಿಳಿ ಹಾಗೂ ಹಳದಿಗಳಿಂದ ಸಾಕಷ್ಟು ಆರೋಗ್ಯ ಪ್ರಯೋಜನಗಳಿವೆ ಎಂದು ವೈದ್ಯರು ತಿಳಿಸುತ್ತಾರೆ. ಇದುವರೆಗೆ ಮೊಟ್ಟೆಯ ಬಿಳಿಯ ಭಾಗದಿಂದ ಮುಖದ ಸೌಂದರ್ಯ ಹೆಚ್ಚಿಸಿಕೊಳ್ಬಹುದೆಂದು ನಮ್ಮೆಲ್ಲರಿಗೆ ತಿಳಿದಿದ್ದ ವಿಷಯವೇ. ಈ ಮೊಟ್ಟೆಯ ಬಿಳಿಯಿಂದ ಅನೇಕ health ಬೆನಿಫಿಟ್ಸ್ ಇವೆ ಎಂದು ನಿಪುಣರು ತಿಳಿಸುತ್ತಾರೆ. ಮೊಟ್ಟೆಯನ್ನ ಬಲು ಪ್ರೀತಿಯಿಂದ ತಿನ್ನುವವರೇ ಎಲ್ಲರೂ. ಆದ್ರೆ ಅದು ತಿನ್ನಲು ಮಾತ್ರವಲ್ಲದೆ ಮುಖದ ಸೌಂದರ್ಯವನ್ನ, ವರ್ಚಸ್ಸನ್ನ ಹೆಚ್ಚಿಸಲು ಸಹ ಉಪಯೋಗಿಸಬಹುದು. ಅದು ಹೇಗೆ ಅಂದ್ರೆ ಫೇಶಿಯಲ್ ಆಗಿ ಮುಖದ ಮೇಲೆ ಹೆಚ್ಚಿನ ಎಣ್ಣೆಯ ಅಂಶವನ್ನ ತೊಲಗಿಸುವಲ್ಲಿ ಈ ಮೊಟ್ಟೆಯ ಬಿಳಿ ಸಕ್ರಿಯವಾಗಿ ಕೆಲಸ ಮಾಡುತ್ತದೆ. ಅದಕ್ಕೆ ಮೊಟ್ಟೆಯ ಬಿಳಿಯನ್ನ ಮುಖಕ್ಕೆ ಪ್ಯಾಕ್ನಂತೆ ಹಾಕಿಕೊಂಡು ಸ್ವಲ್ಪ ಆರಲು ಬಿಡಬೇಕು. ಹಾಗೆ ಎಗ್ ವೈಟ್ ಅನ್ನ ಮುಖಕ್ಕೆ ಅಪ್ಲೈ ಮಾಡಿದ ನಂತರ ಅದು ಒಣಗುವವರೆಗೆ ಮಾತಾಡಬಾರ್ದು, ಮುಖವನ್ನ ಅಲ್ಗಾಡಿಸಲೂಬಾರ್ದು. ಅಂದ್ರೆ ಮುಖ, ಕಣ್ಣು, ಮೂಗು, ಬಾಯಿಯನ್ನ ಅಲ್ಗಾಡಿಸಬಾರ್ದು ಅಂತ ಅರ್ಥ. ಇನ್ನು ಈ ಮೊಟ್ಟೆ ಪ್ಯಾಕ್ನಿಂದ ಚರ್ಮ ಬಿಗಿಯಾಗುತ್ತದೆ. ಇನ್ನು ಈ ಎಗ್ ವೈಟ್ ನೊಂದಿಗೆ ಜೇನುತುಪ್ಪ, ಹಾಲು ಸಹ ಬೆರೆಸಿ ಅಪ್ಲೈ ಮಾಡಿಕೊಳ್ಬಹುದು. ಹೀಗೆ ಮಾಡಿಕೊಳ್ಳೋದ್ರಿಂದ ಚರ್ಮ ಸೌಂದರ್ಯ ಸುಧಾರಿಸುತ್ತದೆ ಎನ್ನುತ್ತಾರೆ ವೈದ್ಯರು. ಹಾಗೆಯೇ ಮೊಸರನ್ನ ಮುಖಕ್ಕೆ ಪ್ಯಾಕ್ನಂತೆ ಹಾಕೊಂಡು ಗಂಟೆ ನಂತರ ತಂಪಾದ ನೀರಿನಿಂದ ಚೆನ್ನಾಗಿ ತೊಳೆದುಕೊಳ್ಬೇಕು. ಇನ್ನು ಮೊಸರಿನಲ್ಲಿ ಸ್ವಲ್ಪ ಹನಿ ಸಹ ಬೆರೆಸಿ ಹಚ್ಚಿಕೊಂಡ್ರೆ ಮಾಯಿಶ್ಚರೈಸರ್ನಂತೆ ಕೆಲಸ ಮಾಡುತ್ತದೆ ಎಂದು ಹೇಳುತ್ತಾರೆ. ಹೀಗೆ ವಾರಕ್ಕೊಂದು ಬಾರಿ ಮಾಡಿದ್ರೆ ನಿಮ್ಮ ಮುಖದ ಸೌಂದರ್ಯ ವೃದ್ಧಿಸುತ್ತದೆ. ಅಷ್ಟೇ ಅಲ್ಲದೆ ಮುಖದ ಮೇಲೆ ಎಣ್ಣೆಯ ಜಿಡ್ಡು ಬಿಟ್ಟು ತೊಲಗುತ್ತದೆ. ಇನ್ನು ಟೊಮೆಟೊ ಕೂಡ ಮುಖದ ಸೌಂದರ್ಯ ವೃದ್ಧಿಸುವಲ್ಲಿ ಒಂದು ಪದಾರ್ಥವಾಗಿದೆ. ಟೊಮೆಟೊದಲ್ಲಿ ನ್ಯಾಚುರಲ್ ಆಯಿಲ್ ಅಬ್ಸರ್ಬಿಂಗ್ ಆಸಿಡ್ಗಳು ಇರೋದ್ರಿಂದ ಮುಖದ ಮೇಲೆ ಬರುವ ಹೆಚ್ಚಿನ ಎಣ್ಣೆಯ ಜಿಡ್ಡನ್ನ ತೊಲಗಿಸುವಲ್ಲಿ ಈ ಟೊಮೆಟೊ ಬಹಳ ಸಹಕರಿಸುತ್ತದೆ ಅಂತ ಹೇಳ್ತಾರೆ ವೈದ್ಯರು. ಟೊಮೆಟೊಗಳನ್ನ ಎರಡು ಹೋಳಾಗಿ ಕತ್ತರಿಸ್ಕೊಳ್ಳಿ. ಮುಖದ ಮೇಲೆ ಅವುಗಳನ್ನ ಚೆನ್ನಾಗಿ ಒಂದು ಹದಿನೈದು ನಿಮಿಷಗಳ ಕಾಲ ರಬ್ ಮಾಡಿ ನಂತರ ತಣ್ಣನೆ ನೀರಿನಿಂದ ತೊಳೆದುಕೊಂಡ್ರೆ ಸಾಕು, ನಿಮ್ಮ ಮುಖದ ಕಾಂತಿ ಮತ್ತಷ್ಟು ಹೆಚ್ಚುತ್ತದೆ. ಹೌದು, ಮುಖದ ಸೌಂದರ್ಯ ಹೆಚ್ಚೋದೇ ಅಲ್ಲದೆ ಕಾಂತಿಯುತವಾಗಿ ವರ್ಚಸ್ಸಿನಿಂದ ಕೂಡಿರುತ್ತದೆ ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.